ಹಲೋ ಫ್ರೆಂಡ್ಸ್, ಇವತ್ತಿನ ಮಿನಿ ಬ್ಲಾಗ್ಗೆ ಸ್ವಾಗತ. ನಾನಿವತ್ತು ನಿಮ್ಮ ಮುಂದೆ ಇಡ್ತಾ ಇರೋ ಒಂದು ದೃಶ್ಯ ಯಾವುದು ಗೊತ್ತುಂಟಾ? ನಮ್ಮ ಮನೆಯ ಬೆಕ್ಕು ಮತ್ತು ನಮ್ಮ ಮನೆಯ ಮಕ್ಕಳು. ನಮ್ಮ ಮನೆಯಲ್ಲಿ ಇಬ್ಬರು ಅಣ್ಣಂದಿರ ಮಕ್ಕಳಿದ್ದಾರೆ. ನಾವೆಲ್ಲಿಗೆ ಹೋಗುವಾಗಲೂ ಕೂಡ ನಾನು ಬರ್ತೇನೆ, ನಾನು ಬರ್ತೇನೆ ಅಂತೇಳಿ ಓಡ್ಕೊಂಬಂದು ಕೂರ್ತಾರೆ. ಅವ್ರು ಪ್ರೀತಿಯಿಂದ ಚತ್ತ ಕುಂಜ ಅಂತ ಕರೀದು ನನ್ನನ್ನು. ಚತ್ತ ಕುಂಜ ನಾನು ಬರ್ತೇನೆ, ಚತ್ತ ಕುಂಜ ನಾನು ಬರ್ತೇನೆ ಅಂತ ಅವ್ರು ಹಾಗೆ ಹೇಳುವಾಗ ಉಂಟಲ್ಲ, ಅವರನ್ನು ಬಿಟ್ಟು ಹೋಗಲಿಕ್ಕೆ ಮನಸ್ಸು ಬರೋದಿಲ್ಲ. ಹಾಗೆ ಮೊನ್ನೆ ಊರಿಗೆ ಹೋದಾಗ ನಾವು ತಂಗಿಯನ್ನು ಬಿಡಲಿಕ್ಕೆ ನಾನು ಮತ್ತು ತಮ್ಮ ಕಾರಲ್ಲಿ ಹೋಗ್ತಾ ಇದ್ವಿ. ಆಗ ಈ ಮಕ್ಕಳು ಎಂತ ಮಾಡಿದರು, ಅವರನ್ನು ಬಿಟ್ಟು ಹೋಗ್ತೇವೆ ಅಂತೇಳಿ ಆಟ ಆಡ್ತಾ ಇದ್ದ ಮಕ್ಕಳು ಅದೇ ಚಡ್ಡಿ ಮತ್ತು ಬನಿಯನ್ ಹಾಕ್ಕೊಂಡು ಓಡ್ಕೊಂಬಂದು ಕಾರಲ್ಲಿ ಕೂತರು. ಸೊ ಇವರ ಈ ಬುದ್ಧಿಯನ್ನು ಉಂಟಲ್ಲ, ನಮ್ಮ ಮನೆಯಲ್ಲಿ ಇನ್ನೊಂದು ಜೀವಿ ಕಲಿತುಕೊಂಡಿದೆ. ಅದು ಯಾವುದು ಗೊತ್ತುಂಟಾ? ನಮ್ಮ ಮನೆಯ ಬೆಕ್ಕು. ಅದನ್ನು ಅವರುಂಟಲ್ಲ ಚಿನ್ನು, ರನ್ನು, ಮಣ್ಣು ಎಂತೆಲ್ಲ ಕರೀತಾರೆ. ಅವ್ರಿಗೆ ಎಂತೆಲ್ಲ ಮನಸ್ಸು ಬರ್ತದೆ ಹಾಗೆ ಅವರು ಕರೀತಾರೆ. ಸೊ ಆ ಬೆಕ್ಕು ಕೂಡ ಇವರನ್ನುಂಟಲ್ಲ, ಇವರ ಹಿಂದೆನೇ ಓಡ್ಕೊಂಬಂದು ಕಾರಲ್ಲಿ ಕೂತಿತ್ತು. ಅದು ಅಂದ್ಕೊಂಡಿತ್ತು ಅನಿಸುತ್ತೆ, ಇದು ಚಂದ ಮಲ್ಕೊಂಡು ಹೋಗೋದು ಅಂತ. ಕಾರು ಸ್ಟಾರ್ಟ್ ಆಗಿದ್ದೊಂದು ಗೊತ್ತು, ಪೆರ್ಚಿ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ಬೆಕ್ಕು. ಇದು ಇದಕ್ಕೆ ಫುಲ್ಲು ತಲೆ ತಿರುಗಲಿಕ್ಕೆ ಸ್ಟಾರ್ಟ್ ಆಯಿತು. ನೋಡಿ, ಇದು ಇವಾಗ ಕಿಟಕಿಯ ಹಿಂದೆಲ್ಲ ನೋಡ್ಕೊಂಡು ಹೋಗೋದು ನೋಡಿ. ಕಾರು ಹೋಗ್ತಾ ಉಂಟು. ಕಾರು ಹೋಗ್ತಾ ಇದ್ದಾಗೆ ಇದಕ್ಕೆ ಜೀವ ಬಾಯಿಗೆ ಬಂದಿದೆ ಅನಿಸುತ್ತೆ. ಇದು ನಿಂತಲ್ಲಿ ನಿಲ್ಲುವುದಿಲ್ಲ, ಫುಲ್ಲು ಪೆರ್ಚಿ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನೋಡಿ, ಇದು ಕಾರ್ನ ಸೀಟ್ನ ಒಳಗಡೆ ಅಲ್ಲಿ ಇಲ್ಲಿ ಎಲ್ಲ. ತಮ್ಮ ಕಾರ್ ಬಿಡ್ತಾ ಇದ್ದಾನೆ, ಅವನ ಕಾಲಡಿಗೆ ಹೋಗಿ ನಿಲ್ತಾ ಉಂಟು. ಅದನ್ನು ಎತ್ತಿ ಎತ್ತಿ ಕೈಯಲ್ಲಿ ಇಟ್ಕೊಂಡು ಮಡಿಲಲ್ಲಿ ಕೂರಿಸಿ ಕೂರಿಸಿ ಸುಸ್ತಾಗೋಯ್ತು. ಆದರೂ ಅದು ಕೇಳುವ ಹಾಗಿಲ್ಲ. ಅದು ಇನ್ನೂ ಜೀವಮಾನದಲ್ಲಿ ಕಾರ್ ಹತ್ತಲಿಕ್ಕಿಲ್ಲ ಅನಿಸುತ್ತೆ ಈ ಥರ ಓಡ್ಕೊಂಬಂದು. ನಮ್ಮ ಬ್ಯಾರಿಯಲ್ಲಿ ಒಂದು ಗಾದೆ ಉಂಟು, ಯಾರ ಸಹವಾಸ ಮಾಡಿದರೂ ಮಕ್ಕಳ ಸಹವಾಸ ಮಾಡಬಾರ್ದು ಅಂತ ಇವನು ಇಬ್ಲೀಸ್ ಹೇಳ್ತಾನಂತೆ. ಅದೇ ಥರ ಈ ಬೆಕ್ಕು ಅಂದ್ಕೊಂಡಿರ್ಬೋದು, ಇನ್ನು ಯಾವ ಸಹವಾಸ ಮಾಡಿದ್ರು ಈ ಮಕ್ಕಳ ಸಹವಾಸ ಮಾಡಲಿಕ್ಕಿಲ್ಲ ನಾನು ಅಂತ. ಹಾಗೆ ಇದು ಎಂತ ಮಾಡ್ತಾಯಿದೆ ಗೊತ್ತುಂಟು? ಅದನ್ನು ಎಷ್ಟು ತಲೆಗೆ ಅದಕ್ಕೆ ಮಸಾಜ್ ಮಾಡಿದ್ರೂ ಉಂಟಲ್ಲ, ಅದು ಕೇಳ್ತಾ ಇಲ್ಲ. ನೋಡಿ, ನನ್ನ ಕೈಯನ್ನು ಕಚ್ಚಿ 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 ಉಂಟಲ್ಲ ಒಂದು ಮಾದರಿ ಮಾಡಿ ಬಿಟ್ಟಿದೆ. ಏನಾಗ್ತಾ ಇದೆ ಗೊತ್ತುಂಟಾ? ಅದಕ್ಕೆ ಭಯ ಆಗ್ತಾ ಉಂಟು. ಈ ಚಿಕ್ಕ ಮಕ್ಕಳು ಭಯ ಆದರೆ ಉಂಟಲ್ಲ, ನಮ್ಮನ್ನು ಗಟ್ಟಿಯಾಗಿ ಹಿಡ್ಕೊಂಡು ಒಂದ ಕಚ್ತಾರೆ, ಇಲ್ಲಾಂದ್ರೆ ರಚ್ಚೆ ಹಿಡಿತಾರಲ್ಲ. ಸೊ ಪಾಪ ಈ ಬೆಕ್ಕಿನ ಅವಸ್ಥೆ ಕೂಡ ಅದೇ ಥರ. ಅದು ನನ್ನ ಕೈಯಲ್ಲಿ ಉಂಟು, ಕೈಯ ಬೆರಳನ್ನು ಬಾಯಿಗೆ ಹಾಕಿ ಕಚ್ಚಿ ಹಿಡಿತಾ ಉಂಟು, ಅದು ಬಿಡ್ತಾ ಇಲ್ಲ. ನೋವಾಗ್ತಾ ಇಲ್ಲ. ನೋವಾಗಿರ್ತಿದ್ರೆ ಕಾದ್ರ ಕಂಡೆಗೆ ಎರಡು ಕೊಡ್ತಾ ಇದ್ದೆ ನಾನು. ಒಮ್ಮೊಮ್ಮೆ ಮಾತ್ರ ಭಯಂಕರ ಎಂತ ಪರಚ್ತಾ ಉಂಟು, ಆಗ ಸ್ವಲ್ಪ ನೋವಾಗ್ತದೆ, ನಾನು ಮನುಷ್ಯ ಅಲ್ವಾ. ಸೊ ಹಾಗೂ ಈಗೂ ಸಮಾಧಾನ ಮಾಡಿ ಸಮಾಧಾನ ಮಾಡಿ ಒಂದು ರೇಂಜಿಗೆ ಆಯಿತು. ಈಗ ನೋಡಿ, ಸ್ವಲ್ಪ ಆರಾಮಾಗಿ ಕೂರ್ತಾ ಉಂಟು. ಅದಂದರೆ ಕಾರ್ ಸ್ಪೀಡ್ ಹೋಗುವಾಗ ಉಂಟಲ್ಲ, ಅದಕ್ಕೆ ಭಯ ಆಗೋದು. ಭಯ ಆದಾಗ ಅದು ಪೆರ್ಚಿ ಕಟ್ಟೋದು. ಪೆರ್ಚಿ ಕಟ್ಟಿದರೆ ಮತ್ತೆ ಅದು ಎಂತ ನೋಡೋದೇ ಇಲ್ಲ, ಮನೆಯವರು ಹೊರಗಿನವರು ಅದು ಪರಚಿದೆ. ಇನ್ನು ಮಾತ್ರ ಬೆಕ್ಕು ಜೀವಮಾನದಲ್ಲಿ ಉಂಟಲ್ಲ, ಮಕ್ಕಳ ಸಹವಾಸ ಮಾಡಿ ಕಾರ್ ಹತ್ತಲಿಕ್ಕೆ ಇಲ್ಲ, ಬೈಕ್ ಹತ್ತಲಿಕ್ಕೆ ಮಾಡಲಿಕ್ಕೆಲ್ಲ ಮಾತ್ರ ಆ ಥರದೊಂದು ಅನುಭವ ಆಗಿದೆ ಅದಕ್ಕೆ. ಅದು ಕಣ್ಣು ಕಾಲೆಲ್ಲ ಕುತಮಂಡೆ ಮಾಡ್ತಾಯಿತ್ತು ಪಾಪ. ಅದಕ್ಕೆ ಅದು ಎಷ್ಟು ಕಚ್ಚಿದ್ರು ಎಷ್ಟು ಪರಚಿದ್ರು ನಾನು ಎಂತ ಮಾಡಿದೆ, ಅದನ್ನು ತಲೆ ಸವರ್ತಾ ಇದ್ದದ್ದು. ಎಂತ ಮಾಡೋದು, ಅದು ಒಂಥರ ನಮಗೆ ಅಲ್ವಾ. ಈಗ ನೋಡಿ, ನಾವೀಗ ಎಲ್ಲ ಮುಗಿಸಿ ಮನೆಗೆ ಬಂದಿದ್ದೇವೆ. ಮನೆಗೆ ಬರುವಾಗ ಅದು ನೋಡಿ ಒಳ್ಳೆ ಕುಂಭಕರ್ಣದ ನಿದ್ದೆ ಮುಗೀತು.
ಇನ್ನು ಹೊರಗಡೆ ಬರಲಿಕ್ಕೆ ಅದಕ್ಕೆ ಮನಸ್ಸಾಗ್ತಾ ಇಲ್ಲ ನೋಡಿ, ಮಳೆ ಬರ್ತಾ ಉಂಟು, ಕೆಳಗಡೆ ಇಳಿಸಿದ್ದೇನೆ, ನಡಿಲಿಕ್ಕೆ ಆಗ್ತಾ ಇಲ್ಲ ಪಾಪ. ಅದು ಗಲೀಜಿಗೆಲ್ಲ ಕಾಲು ಹಾಕುದಿಲ್ಲಲ್ಲ ಹಾಗೆ. ಸೊ ಗೈಸ್, ನನ್ನ ಇವತ್ತಿನ ಬ್ಲಾಗ್ ಮುಗೀತಾಯ್ತಾ. ಒಂದು ಬೆಕ್ಕು ಮತ್ತು ಎರಡು ಮಕ್ಕಳ ಕತೆ ಇದು.